ಓದಿ ಕೇಳುವ ಶನಿಯ ಕಥೆಯನ್ನ ಸಹಜ ಜನರ ಹೃದಯ ವಾಸದ ವೆಂಕಟೇಶ. ಚತುರ್ವಕ ವೈಕುಂಠ ತಿರುಪತಿ ಸತಿಯ ಬಾಲಿಪ ವೆಂಕಟೇಶನೇ, ಒಡೆದವರಗಳ ಕೊಡುವ ದೇವನೇ ವೆಂಕಟೇಶ.
ನಮೋ ನಮೋ ಜಗನ್ಮಾತೆ, ನೀನೇ ರಕ್ಷಿಸು. ಧರ್ಮೋ ಧರ್ಮೋ ರಕ್ಷಿತೆ ಎನ್ನುವ ಹಾಗೆ ಧರ್ಮವನ್ನು ನಾವು ರಕ್ಷಣೆ ಮಾಡಿದರೆ ಧರ್ಮವು ನಮ್ಮನ್ನು ರಕ್ಷಣೆ ಮಾಡುವುದು. ಧರ್ಮದ ಉಳಿವಿಗಾಗಿ ಆದಿ ಜಗನ್ಮಾತೆಯು ತ್ರಿಮೂರ್ತಿಗಳನ್ನ ಸೃಷ್ಟಿ ಮಾಡಿದ್ದಾಳೆ. ಸೃಷ್ಟಿ ಮಾಡಿದಂತಹ ಅವಳು ಮೂರು ಜನರಿಗೆ ಒಂದೊಂದು ನಾಮಾಂಕಿತವನ್ನ ಇಟ್ಟಿದ್ದಾಳೆ, ಬ್ರಹ್ಮ, ವಿಷ್ಣು, ಮಹೇಶ್ವರ ಎಂಬುದಾಗಿ. ಅಷ್ಟೇ ಅಲ್ಲ, ಮೂರು ಜನರಿಗೆ ಒಂದೊಂದು ಉದ್ಯೋಗವನ್ನ ಕಲ್ಪಿಸಿಕೊಟ್ಟಿದ್ದಾಳೆ ತಾಯಿ. ಬ್ರಹ್ಮನಿಗೆ ಸೃಷ್ಟಿ ಮಾಡುವುದು, ಈಶ್ವರನಿಗೆ ಲಯ ಮಾಡುವುದು, ವಿಷ್ಣುವಾದಂಥ ನಾನು ಪಾಲನೆ ಮಾಡುವುದು. ವೈಕುಂಠದಂಥ ಸ್ವರ್ಣ ಮಂಟಪದಲ್ಲಿಟ್ಟುಕೊಂಡು ಸಕಲ ಜೀವರಾಶಿಗಳನ್ನ ಪಾಲನೆ ಮಾಡುವ ಹೊಣೆಗಾರಿಕೆಯನ್ನು ಹೊತ್ತು ನಾನಿದ್ದೇನೆ. ಹೀಗೆ ಇರುವಾಗ ನಿತ್ಯ ಸೂರ್ಯಗಳಾದಂತಹ ಅನಂತನು, ವಿಶ್ವಸೇನನು ಹಾಗೂ ಗರುಡನು ನಿತ್ಯ ಪರಿಕರವಾಗಿ ನನ್ನನ್ನ ಕೊಂಡಾಡುತ್ತಿದ್ದಾರೆ. ವಿಧ ವಿಧವಾಗಿ ನನ್ನನ್ನ ಕೊಂಡಾಡುತ್ತಿದ್ದಾರೆ. ಆದಿನಾರಾಯಣ, ಲಕ್ಷ್ಮೀನಾರಾಯಣ, ಸತ್ಯನಾರಾಯಣ, ಹಾಗೆಯೇ ಹಲವು ನಾಮಗಳಿಂದ ನನ್ನನ್ನು ಕೊಂಡಾಡುತ್ತಾ ಬರುತ್ತಾ ಇದ್ದಾರೆ. ಹೀಗೆ ಇರುವಾಗ ಅವರವರ ಭಕ್ತಿಗೆ ನಾನು ಮೆಚ್ಚಿ.